ಕಲಬುರಗಿ ನಗರದಲ್ಲಿ ಹೆಚ್ಚುತ್ತಿರುವ ನೈತಿಕ ಪೊಲೀಸ್ ಗಿರಿ ಖಂಡಿಸಿ ಹಿಂದೂ ಜಾಗೃತಿ ಸೇನೆ ನಗರದ ಪೊಲೀಸ್ ಆಯುಕ್ತರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದೆ ಹಿಂದೂ ಯುವಕರು ಹುಡುಗಿಯರಿಗೆ ಡ್ರಾಪ್ ನೀಡಿದಾಗ ಕೋಮಿನ ಯುವಕರು ಕಾನೂನನ್ನು ತಮ್ಮ ಕೈಗೆತ್ತಿಕೊಂಡು ಥಳಿಸುತ್ತಿದ್ದಾರೆ ಕಳೆದ ಎರಡು ತಿಂಗಳಲ್ಲಿ ಇಂತಹ ನಾಲ್ಕು ಪ್ರಕರಣಗಳು ನಡೆದಿವೆ ಎಂದು ಹಿಂದೂ ಜಾಗೃತಿ ಸೇನೆ ಆರೋಪಿಸಿದೆ ಕೂಡಲೇ ನೈತಿಕ ಪೊಲೀಸ್ ಗಿರಿ ನಡೆಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಲಾಗಿದೆ ಏನೋ ನೈತಿಕ ಪೊಲೀಸ್ಗಿರಿ ಮಾಡೋವಂಥವ್ರು ಏನಿವಿಂದು ಸರ್ ಅನ್ನೇ ಏನೋ ಹುಡುಗಿ ತೊಗೊಂಡ್ರ ಹಿಡಿಯೋದು ಅಂಥ ಯುವಕರು ಹೊಡೆಯೋದು ಮೊಬೈಲ್ ಕಸ್ಕೊಂಬೋದು ಅವ್ರ ದುಡ್ಡು ಕಸ್ಕೊಬೋದು ಚೈನ್ ಕಸ್ಬೋದು ಇಂಥವೆಲ್ಲ ಪ್ರಕರಣ ಆಗಲೇ ಎಂ ಬಿ ನಗರ ಎರಡು ಆಗ್ಯಾವ ರೀ ರೋಜೆದಾಗೋಷ್ಟೇ ಒಂದಾಗ್ಯದ್ರಿ ಮೊನ್ನೆ ರೀಸೆಂಟ್ಲಿ ಯೂನಿವರ್ಸಿಟಿಯಾಗ ಒಂದಾಗಿದೆ ಸರ್ ಮೊನ್ನೆ ಸರ್ ಇಲ್ಲೇ ಫಸ್ಟ್ ಒಂದು ಎಮ್ ಬಿ ನಗರ ಕೇಸ್ ಆಗಿದೆ ಸರ್ ಅದ್ರಾಗ ಆರು ಏಳು ಏಳು ಮಂದಿಗೆ ಜೆ ಸಿ ಮಾಡಿದರು ಮತ್ತು ಅವರು ಈಗ ಬಂದು ಮತ್ತೆ ಮೊನ್ನೆ ರೀಸೆಂಟ್ಲಿ ಒಂದು ಇದ್ರಾಗ ಸೇಮ್ ಅದೇ ಇನ್ಸಿಡೆಂಟ್ ಸರ್ 디카라 디카라 제시리람 제제시리람 제시리람 제제시리람 아기 제 볼보라트 마타키 제 제시리람 제제시리람 제제시리람 나이팅카 퍼리스 기린 마르티두라 로디가리기 해리 디카라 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 나이팅카 퍼리스 기린 마르티두라 로디가리기 해리 디카라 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 베케 베코 나이아 베코 베케 베코 나이아 베코 얘는 ಕಲಬುರಗಿ ನಗರದಲ್ಲಿ ಸುಮಾರು ಎರಡು ತಿಂಗಳಲ್ಲಿ ನಾಲ್ಕು ಪ್ರಕರಣ ದಾಖಲಾಗಿವೆ ಯಾವುದಪ್ಪ ಅಂದ್ರೆ ನೈತಿಕ ಪೊಲೀಸ್ ಗಿರಿ ಏನು ಇವತ್ತಿನ ದಿವಸ ಅನ್ಯ ಕೋಮಿನ ಯುವಕರು ತಂಡ ಕಟ್ಕೊಂಡು ಇವತ್ತಿನ ದಿವಸ ಏನೋ ಹಿಂದು ಹುಡುಗರು ಅವರ ಹುಡುಗಿಯನ್ನು ಕರ್ಕೊಂಡು ಹೋಗೋ ಸಮಯದಲ್ಲಿ ಆ ಡ್ರಾಪ್ ಕೊಡೋ ಸ ಡ್ರಾಪ್ ಕೊಡೋದ ಇದು ಆಗಿರ್ಬೋದು ಅಥವಾ ಏನೋ ಒಂದು ತಂಗಿ ಭಾವನೆ ತಿಳ್ಕೊಂಡು ಡ್ರಾಪ್ ಕೂಡ ನೆಪ ಡ್ರಾಪ್ ಕೊಡಲಿಕ್ಕೆ ಹೋದಾಗ ಈ ಅನ್ಯ ಕೋಮಿನ ಗುಂಪು ಏನು ಅಂದ್ರೆ ಆ ಹಿಂದೂ ಯುವಕರನ್ನ ಹೊಡೆಯೋದು ಹೊಡೆದು ಅವ್ರು ಬಿಡೋದಲ್ಲ ಅವ್ರ ಹತ್ರ ಇದ್ದರೂ ಮೊಬೈಲ್ ಕಸ್ಕೊಬೋದು ದುಡ್ಡು ಕಸ್ಕೊಬೋದು ಒಳ್ಳೆಯದ ಚೈನ್ ಕಸುವಂತ ಕೆಲಸ ಮಾಡ್ಯಾರ ಈಗಾಗಲೇ ಸುಮಾರು ನಾಲ್ಕು ಪ್ರಕರಣಗಳು ದಾಖಲಾಗಿವೆ ಒಂದು ರೋಜಾ ಪೊಲೀಸ್ ಠಾಣೆ ಎರಡು ಎಂ ಬಿ ನಗರ್ ಒಂದು ಯೂನಿವರ್ಸಿಟಿ ಪೊಲೀಸ್ ಠಾಣೆಯಲ್ಲಿ ಹಾ ಅದೇ ಉದ್ದೇಶ ದಿವಸ ಏನಾಗ್ತದೆ ಅಂದ್ರೆ ಟಾರ್ಗೆಟ್ ಮಾಡಿಕೊಂಡು ಏನು ಇವತ್ತಿನ ಏನು ಅನ್ಯ ಕುಂಬಿನ ಯುವಕರ ಗುಂಪದ ಈ ಗುಂಪು ಏನ್ ಮಾಡಿದ್ರೆ ಬರೀ ಅವ್ರ ಕೆಲಸ ಇಷ್ಟೇ ಅದ್ರ ಹಿಂದೆ ಯಾರು ಫಂಡಿಂಗ್ ಮಾಡತ್ತಾರೋರಿಗೆ ಅವ್ರಿಗೆ ಯಾರು ಸಪೋರ್ಟ್ ಮಾಡತ್ತಾರೋ ಗೊತ್ತಿಲ್ಲ ಅದಕ್ಕೆ ತನಿಖೆ ಆಗ್ಬೇಕು ಸಂಪೂರ್ಣವಾಗಿ ಈಗಾಗಲೇ ಮೊನ್ನೆ ಬುದ್ಧ ಮಂದಿರದಲ್ಲೂ ಕೂಡ ಪ್ರಕರಣ ಆಗಿದೆ ಅಲ್ಲಿಯೂ ಕೂಡ ಒಬ್ಬ ಹಿಂದೂಕನಿಗೆ ಹೊಡೆದು ಅವನ ಮೊಬೈಲ್ ಕರ್ಸ್ಕೊಂಡು ಹೋಗ್ಯಾರ ಅಲ್ಲಿ ಇಬ್ಬರು ಜನ ಅರೆಸ್ಟ್ ಆಗ್ಯಾರ ಅವರನ್ನ ಜೆ ಸಿ ಮಾಡಿದ್ರ ಅಂತ ಹೇಳ್ತಾರೆ ಏನೋ ಮಾಹಿತಿ ಗೊತ್ತಾಗ್ತಾ ಇಲ್ಲ ಅದಕ್ಕೆ ನಮ್ಮದು ಒಂದು ಬೇಡಿಕೆ ಇದೆ ಮಾನ್ಯ ಪೊಲೀಸ್ ಇಲ್ಲಿ ಏನು ಈ ಪ್ರಕರಣಗಳಲ್ಲಿ ಏನೋ ನೈತಿಕ ಪೊಲೀಸ್ ಗಿರಿ ಪ್ರಕರಣಗಳಲ್ಲಿ ಯಾರು ಭಾಗಿಯಾಗ್ಯಾರ ಅಂತವರ ವಿರುದ್ಧ ರೌಡಿ ಸೀಟ್ ಪ್ರಕರಣ ದಾಖಲೆ ಮಾಡಬೇಕು ಒಂದು ವೇಳೆ ಅವ್ರ ವಿರುದ್ಧ ರೌಡಿ ಪ್ರಕರಣ ದಾಖಲೆ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಕಮಿಷನ್ ಆಫೀಸ್ ಕಡೆ ಧರಣಿ ಸತ್ಯಾಗ್ರಹ ಕುಂದಿರುವಂತ ಒಂದು ಹೋರಾಟ ಕೈಗೊಳ್ಳಬೇಕಾಗ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಮಾನ್ಯ ಆಯುಕ್ತರಿಗೆ ಹೆಚ್ಚಿದೆ ಕೊಡ್ತಾ ನಾವು ಬಿರೋ ರಿಪೋರ್ಟ್ ಬಿ ಅಲರ್ಟ್ ನ್ಯೂಸ್